ಯಡಗನಹಳ್ಳಿ ಗ್ರಾಮದ ಮಂಚಮ್ಮ ಮಾಸ್ತಮ್ಮ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ನೆರವೇರುತ್ತಿದ್ದು, ಅದಕ್ಕಾಗಿ ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಯಡಗನಹಳ್ಳಿ ಗ್ರಾಮಸ್ಥರು, ಚಿಕ್ಕಮುದ್ದೇಗೌಡರು ವಠಾರದವರು ಮತ್ತು ಗಾಂಧಾಳ ವಠಾರದವರು, ಎಣ್ಣಾಳಿ ಪೈಕಿಯವರು ಮತ್ತು ದಾಸಕೊಳ ಜನಾಂಗದವರು, ದಯವಿಟ್ಟು ನೀವು ಸುಧಾ ಇವರೆಲ್ಲ ಒಂದು ಒಂದು ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಒಂದು ದಾನವನ್ನು ಕೊಡಬೇಕು ದೇವಸ್ಥಾನ ಅಭಿವೃದ್ಧಿಗೆ, ಪುನರುಜ್ಜೀವನಕ್ಕೆ. ಮತ್ತು ಹೊರಗಡೆ ಭಕ್ತಾದಿಗಳು, ಮಂಚಮ್ಮ ಮಾಸ್ತಮ್ಮ ದೇವತೆಯ ಭಕ್ತಾದಿಗಳು, ನಮ್ಮ ಊರಿನ ಗ್ರಾಮಸ್ಥರು, ಚಿಕ್ಕಮುದ್ದೇಗೌಡರ ವಠಾರದ ಕೆಲ ಮುಖಂಡರು ನಿಮ್ಮ ಬಳಿ ಬರ್ತಾರೆ. ಆ ಕಾರ್ಯಕ್ಕೆ, ದೇವತೆ ಕಾರ್ಯಕ್ಕೆ ದಯವಿಟ್ಟು ನೀವು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನಿಮ್ಮ ಕೈಲಾದಷ್ಟು ಮಾಡಿಕೊಡಿ ದಯವಿಟ್ಟು. ಯಾಕೆಂದರೆ ಇದು ಮನೆ ದೇವತೆ, ಮನೆ ದೇವರುಗಳ ಒಂದು ವಿಚಾರವಾಗಿದೆ. ಅದು ಈ ದೇವಸ್ಥಾನ ನಿರ್ಮಾಣ ಕಾರ್ಯ, ಪುನರ್ ನಿರ್ಮಾಣ ಕಾರ್ಯ ನೆರವೇರ್ತಿದ್ದು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಏನು ಒಂದು ಗೊತ್ತಾಗಲ್ಲ. ಹಣಕಾಸಿನ ಒಂದು ವ್ಯವಸ್ಥೆ ಬೇಕೇ ಬೇಕಾಗುತ್ತೆ. ಆದ ಕಾರಣ ದಯವಿಟ್ಟು ಹೊರಗಡೆ ಎಷ್ಟು ಯಾರೇ ಭಕ್ತಾದಿಗಳಿದ್ರು ನಿಮ್ಮ ಕೈಲಾದಷ್ಟು ಹಣ ಸಹಾಯವನ್ನು ಮಾಡಬೇಕು. ನಿಮ್ಮ ಮನೆ ದೇವತೆಯ ಒಂದು ದೇವಾಲಯವನ್ನು ಅಭಿವೃದ್ಧಿಪಡಿಸೋದಕ್ಕೆ ದಯವಿಟ್ಟು ಒಂದು ಅನುಕೂಲವನ್ನು ಮಾಡಬೇಕು ಅಂತ ನಮ್ಮ ಯಡಗನಹಳ್ಳಿ ಗ್ರಾಮದ ಚಿಕ್ಕಮುದ್ದೇಗೌಡರು ವಠಾರದ ಎಲ್ಲ ಜನರು ನಿಮ್ಮ ಬಳಿ ಕೇಳ್ಕೊಳ್ತೀವಿ. ಹಾಗೆ ಹೊರಗಡೆ ಇರುವಂಥ ಭಕ್ತಾದಿಗಳಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟು ಸಾಮರ್ಥ್ಯ ನೀವು ಹಣ ಸಹಾಯವನ್ನು ಮಾಡಬೇಕು. ಯಾಕೆಂದರೆ ದೇವಸ್ಥಾನ ಬೇಗ ಅತಿ ಶೀಘ್ರದಲ್ಲಿ ನಿರ್ಮಾಣ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೈ ಜೋಡಿಸ್ಬೇಕು. ಇದರಲ್ಲಿ ಎಲ್ಲ ಭಕ್ತರು ಕೈ ಜೋಡಿಸಿದ್ರೆ ಬೇಗ ನಿರ್ಮಾಣ ಆಗುತ್ತೆ ಅಂತ ದಯವಿಟ್ಟು ತಮ್ಮಲ್ಲಿ ಒಂದು ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಆದ ಕಾರಣ ಎಲ್ಲ ಮಂಚಮ್ಮ ಮಾಸ್ತಮ್ಮ ಭಕ್ತಾದಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಿದ್ದೀವಿ. ಚಿಕ್ಕಮುದ್ದೇಗೌಡರು ವಠಾರದ ಎಲ್ಲರೂ ದಯವಿಟ್ಟು ನಿಮ್ಮ ನಿಮ್ಮ ಕೈಲಾದಷ್ಟು ಸಹಾಯವನ್ನು, ಹಣ ಸಹಾಯವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ಪಾದದಡಿಗೆ.